ಇದು ಪ್ರಾಮಾಣಿಕವಾಗಿ ಶಾಂತೇಶ್ವರ ಆಸ್ಥಾನದಲ್ಲಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಭಾವಚಿತ್ರದ ಎದುರಿಗೆ ಒಂದು ಪ್ರಮಾಣ ಮಾಡಿ ಹೇಳ್ತೇನೆ. ಅಲ್ಲಿ ನನ್ನ ಕುಟುಂಬಕ್ಕೆ, ನನ್ನ ಸ್ವಾರ್ಥಕ್ಕೆ ಆ ಕಾರ್ಖಾನೆ ಏನಾದರೂ ಬಳಕೆ ಮಾಡಿದ್ರೆ ನಿನ್ನ ಚಡ್ಚಣದೊಳಗೆ ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳೇನು, ನನ್ನ ರಾಜಕಾರಣದಿಂದ ನಿವೃತ್ತಿ ಆಗ್ತಿದೆ ಅಂತ ಮಾತನ್ನ ಹೇಳಿ ಹೋಗ್ಬೇಕಾಗ್ತದೆ. ನಾವೆಲ್ಲ ಯಾರ ಸಂಸ್ಥೆಯನ್ನ ಕಟ್ಟಿದೀವಿ, ನಮ್ಮ ಮುಂದೆ ಕೂತು ನಾವು ಹಾಳು ಮಾಡ್ಲಿಕ್ಕೆ ತಯಾರದ. ಸ್ವಂತ ಮಾಡೋದು ಪರಿಶ್ರಮ ಇಟ್ಟಿರ್ತದ ಅನ್ನೋದು ನಿಮ್ಗೆ ಗೊತ್ತಿರ್ತದ. ಅದು ನಮ್ಮ ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆಯ ಶಿವಾಭಿವೃದ್ಧಿಗಾಗಿ ಶಕ್ತಿಯನ್ನು ತುಂಬಲಿಕ್ಕೆ ತಾವೇನು ಆಗಮಿಸಿದ್ರೆ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ಈ 8 ಅಭ್ಯರ್ಥಿಗಳಿಗೆ ಬಹಳ ವಿಶೇಷವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಆಶೀರ್ವಾದವನ್ನ ಮಾಡಿ ಅವ್ರದೇ ಆದಂಥ ಇತಿಹಾಸ, ನೈತಿಕ ಮೌಲ್ಯಗಳನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿತ್ವದವರು ಅವರೆಲ್ಲ ಇದ್ದಾರೆ. ಇವರು ಈ ಬೋರ್ಡಿಗೆ ಒಂದು ವಿಶೇಷ ಶಕ್ತಿ ತುಂಬತಕ್ಕಂಥವ್ರು ಅದಾರೆ. ಆ ಎಲ್ಲ ವರ್ಗದವ್ರಿಗೆ ತಾವು ವಿಶೇಷವಾದಂಥ ಆತ್ಮೀಯರಿಗೆ ಆಶೀರ್ವಾದ ಮಾಡಬೇಕು ಅಂತಕ್ಕಂಥ ಪ್ರಾರ್ಥನೆಯನ್ನು ಮಾಡಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ 4 ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಸಹಕಾರ.